ಓಪನ್ ಮಾಡ್ದ? ಹಾ, ನನಗೆ
ಹೇಳ ಬಾವ. ಬರಲ್ಲ. ಯಾಕ?
ಇಲ್ಲಲ್ಲ ಮಕಡ
ಇದ ನರಸಾಪುರ.
ಓಪನ್ ಯೂಟ್ಯೂಬ್ ಓಪನ್ ಮಾಡ.
ಮಕಡ ಐತಿ.
ಬ್ರೈಟ್ನೆಸ್ ಇದು ನನ್ನ ಲೈವ್ ಓಪನ್ ಮಾಡೋದ?
ಹಾ.
ಬಾಣ.
ಓ ಅಣ್ಣ,
ರಾಜ ನಾವೆಲ್ಲಿ ಬರ್ಬೇಕಪ್ಪ?
ನನ್ನ ಲೈವ್ ಓಪನ್ ಮಾಡೋದ?
ಯಾರ್ಲೆ ಮಾವ?
ಓಡ್ಸ ಓಡ್ಸ.
ಬೇಕ್ರಿ.
ಹ್ಮ್ ಇಲ್ಲಿ ಇಲ್ಲಿ ಇಲ್ಲಿ.
ರಾಣೆಬೆನ್ನೂರು. ಹಿಂದೆ ಏನ? ಕೆಲ್ಸಕ್ಕೆ ಹೋಗಿ ಏನ?
ಯಾರು ಬೇಕು ಈಗ?
ಕೊಡ್ತಾರ ಹೋಗ್ಲಿ, ತಂಬಾಕು ತಂಬಾಕು
ಸರಿಯೋ ಯಾರು?
ಅಲ್ಲಿ ಸ್ವರ್ಗದಾಗ ಏನು?
ಕೊಡ್ತಾರ ಹೋಗಲಿ. ಕೊಡಲ್ಲ ಹೇಳಕ್.
ಹಾ.
ಏನೇನ?
ತಿಂಡಿ ತಿನ್ನೋಗಿ.
ಅಯ್ಯಪ್ಪ,
ಜೋರೈತಿ.
ಇದೇನೀಗ ಎಲ್ಲ ನಿನ್ ವಾಸನೆ ನೋಡ್ಕೊಂಬರತ್ತಾರ.
ಹಾ.
ಎಲ್ಲಿ
ಎಲ್ಲಿ?
ಎಲ್ಲಿ
ರಾಜನ.
ಉದಯಣ್ಣ ರಾತ್ರಿ ತಂದು ಕೊಟ್ಟ.
ಹಾ, ಸಂತೋಷ ಆಗ್ತದೆ.
ಬಾರ್ ಪತ್ಲಾಗ.
ಎಲ್ಲ ಅವ್ರ
ಏ ಕೊಡ್ತಾರ ಹೋಗಿ ಯಾವ್ದಾರ ಒಂದ್ ಅಂಗಡಿ. ನಿಮ್ಮಲ್ಲಿನ ತಮ್ಮಕ್ಕ ನೋಡು ತಂಬ.
ಮ್ಯಾಲಿನ ತಂಬಾಕ ಕೊಡ್ರಿ. ಕೊಡ್ಲಿಲ್ಲ ನನ್ನ ಹೆಸರು, ನಿನ್ ಹೆಸರು ಕೊಡೋದಿಲ್ಲ ಬಿಡು. ಮತ್ತೆ
ಈ ಇಲ್ಲಿ ಬಂತಲ್ಲ ಅದು. ಅಯ್ಯಪ್ಪ,
ಗಾಡಿ
ಅದ ಅದ
ಹೋಗಲೇ.
ಎಲ್ಲ ಬರ್ತಾವ.
ಹೋಗ್ ಹೋಗಲ್ಲ ಅವನ ಜೊತೆ ನೀನು.
ಕೊಡ್ಲಿ ಚಿಲ್ಲರ್ ಕೈಗ.
ಅಲ್ಲಿಟ್ಟು ಹೋಗ, ಮುಗೀತು ಚಲೋದು.
ಹೋಗಲೇ ಜಲ್ದಿ.
ಬಂದಿದ್ರ ಪಾಡಿತ್ತ. ಹಾ.
ತಂಬಕ ಅಷ್ಟ.
ಯಾರ ಇದ್ರಲ್ಲ ಎಲ್ಲಾರು ಗೊತ್ತ ಬರಲಿ.
ನಾವ್ ಓದ್ತೇವ.
ನಿಮ್ಮಲ್ಲಿ ತಂಬಕ ಅಷ್ಟ.
ಬೋರ್ಡ್ ಹತ್ರ ಹಾಕೊಂಡ್.
ತಂಬಾಕ ಸಾಟೇಜ್ ಹಾಕಂದಿ.
Hi guys, welcome back to my YouTube channel.
ಅಯ್ಯ ಬಾರ ಈ ಕಡೆ. ನೀನ್ ಯಾರ ನೀನ್ ಯಾರು ನೋಡ್ತಾರೆ? ಓರಿ ನೋಡ್ತಾ ಇರೋದು.
ಏ ಇದ್ರ ಕಿವಿ ನಿಮ್ಗೆ ಹಂಗ ಇದ್ರ ಮಾತ್ರ ತಂದಿಲ್ಲ.
ನೆರೆ ಕೊಡ್ತಾನಿಲ್ಲ.
ಅದಕ್ಕೆ
ಬೇಕು.
ಏ ಹೋಗ.
ಇಡ್ಕತಿ.
ಸಾಲ ಚಪ್ಪಾಲಿ ಹೋಗವಲ್ಲಿ.
ಹೋಗಪ್ಪ ಸಣ್ಣನಾಗಂತ ಮಾತು ಕೇಳ್ಬೇಕು.
ಇಲ್ಲಿ ಸಿಗರೇಟ್ ಹೊಡ್ಕಂತ ಕುಂತೀವಿ.
ಸಿಗರೇಟ್ ಹೊಡ್ಕೊಂತ ಕೂತ್.
ಅಲ್ಲಿಗೆ ಬರ್ತಾನೆ ಕರ ತಗಂದ.
ಅಲ್ಲ ಅಲ್ಲ ಅಲ್ಲ, ಅಬ್ಬಬ್ಬ.
ಏನು?
ಮಚ್ಚ ಓಪನ್ ಮಾಡು,
ಏನು ಚಾರ್ಜ್ ಇಲ್ಲ, ಸುಮ್ಮನಿರ.
ಓಪನ್ ಮಾಡು. ಅಯ್ಯ ಓಪನ್ ಮಾಡಲ್ಲ,
ಎಂತಕ್ಕೆ ಲೈಕ್ ಕೊಟ್ಟಿದ್ದೀನಿ.
ಅದೆಲ್ಲ ಓಪನ್ ಮಾಡಿ ಹೇಳ್ತೀನಿ.
ಆಮೇಲೆ ನೀನು ಸಿಗಲ್ಲ, ನಾನು ಸಿಗಲ್ಲ. ಆಮೇಲೆ ಅದ್ರಲ್ಲಿ ಚಾರ್ಜ್ ನಿಲ್ಲಲ್ಲ, ಅಲ್ಲಿ ಗಂಟ ಉಳಿಸ್ಕೋಬೇಕು.
ಎಲ್ಲ ಇದ್ಯಾ ಬಾಬುರಾವ್?
ನಾನ್ ಬೇರೆ ಮೊದ್ಲು
ಈಗ ಆ ಕಡೆ ಹೋಗಂತಾಗ ಅಲ್ಲಿ ಲೈವ್ ಮಾಡೋಣ.
ಈ ಕಡೆ ಬರಲ್ಲ, ಈಚೆ ಕಡೆ ಚಲೋ ಬರ್ತೈತಿ. ಬರಲ್ಲ, ನೀನು ಎಂತ ಹೋದ್ರು ಅದು ಕಿವಿನ ಸರಿ ಇಲ್ಲ, ಅದು ಹೇಳ್ಬೇಕಂದ್ರೆ ಮಾತಾಡ ಮಾಡಿಲ್ಲ.
ಬೈ ಸರ್ವಾಧಿಕಾರಿ ಹತ್ರ ಹೋಗು ಬ್ರೋ. ಹೋಗ್ತೀನಿ ಬ್ರೋ, ಒಂದು ಐದು ನಿಮಿಷ. ಜಾರ್ತ್ ನೋಡ್ಲೆ.
ಇದನ್ನ ಹಿಡಿತಾರೆ ಅನ್ಸುತ್ತಲ್ಲ.
ಏಯ್ ಹೇಳ್ಬೇಡ, ನಾಯಿ ಹೊಡ್ದಂಗ್ ಹೊಡಿತಾರ. ತಿಕ್ಕ ಮುಚ್ಚ ನಿಂತ್ಕೊಳ್ಳ,
ಇಲ್ಲ ಆದ್ರೆ ಬಾಳ ಚೆನ್ನಾಗ್ತದೆ ಕಡೆ.
ಸುಮ್ನೆ ನಿಂತ್ಕೊಳ್ಳ ಮಾರಾಯ.
ಏ ಅಲ್ಲ, ಅದ್ರ ಬಾಡಿ ಬಲ್ಕಿ ನೋಡಿದ್ರೆ ಅಂತ ಅನ್ಸುತ್ತೆ.
ನಾಯಿ ಹಂಗೆಲ್ಲ ಹೇಳ್ಬೇಡ, ಹಿಡಿತಾರ ಗಿಡಿತಾರ, ಸುಮ್ಕಿರು.
ಅನ್ಸುತ್ತೆ ಅಂತಂದ್ರೆ ಅವ್ರು ಇದ್ ಮಾಡ್ತಾರೆ.
ಇಲ್ಲೇ ಕಾಡ ಇಲ್ಲೇ ಮುಚ್ಚೋಗ್ ಬಿಡ್ತಾರ ಗುಂಡಿಲಿ ನಿನ್ನ.
ಹ್ಮ್, ಅದನ್ನೇ ಹೇಳ ರೈಟ್ಸ್ ಇಲ್ವಾ ಅಂದ್ರೆ.
ನಿನ್ ಮಾತಾಡಕ್ಕೆ ಬಿಡಲ್ಲ, ಇಲ್ಲಿಗೆ ಓಡಿಸ್ಬಿಡ್ತಾರ ನೋಡು. ಬಾ ಆ ಕಡೆ ಹೋಗೋಣ.
ಖುಷಿ ಬಿಟ್ಟ ನೋಡಿ.
ಕ್ಲಿಯರ್ ಇಲ್ವಾ? ನೆಟ್ವರ್ಕ್ ಇಶ್ಯೂ ಬಿಸಿ ಬ್ರೋ. ಇದೆ ನೋಡಿ, ಇಲ್ಲಿ ಕಾಡ್ ಒಳಗೆ ಎಲ್ಲಿ ಮಾಡೋದು
ಇಡ್ಲಿ ಇಡ್ಲಿ ಪದ್ದು ಅಷ್ಟ
ಅಣ್ಣ? ಚಲೋ ಎಲ್ಲಿದೆ?
ಹನ್ನೆರಡು ಗಂಟೆ ಮೇಲೆ.
ಹನ್ನೆರಡು ಗಂಟೆ ಮೇಲ.
ಇದೇ ಹುಡುಕಿ ಇಷ್ಟ ಮಟ್ಟ ಇದನ್ನೇ ಹುಡುಕ್ತಾ ಇರ್ತೀವಿ.
ಹನ್ನೆರಡು ಗಂಟೆ ಮೇಲೆ ಅಂತ ಚಲ್ವಾ?
ಸುನೀಲ್ ಅಲ್ಲೋ ಅಪ್ಪಿ, ನಾನು ಇದು ಗುಡ್ಡ ಕಡೆ ಅದು ಬಾ, ಈ
ಏನ್ ಚಲೋ
ಚಿನ್ನಟ ಚಲ್ವಾ ಅಂತ ಐತೆ ವರಿ ಹನ್ನೆರಡು ಗಂಟೆ ಮೇಲೆ.
ಕಡೆ ಬೆಳಗಡೆ ಸೈಡ್.
ಅದಕ್ಕೆ ವಯಸ್ಸು ಐತೆ, ಅದಕ್ಕೆ ನಿಂಗೆ ಗೊತ್ತಿಲ್ಲ, ಸಣ್ಣ ಹುಡ್ಗ ಸುಮ್ಕಿರು.
ಅವ್ನ್ ಗೊತ್ತಿಲ್ಲ ಅಂದ್ರೆ ಹೇಳ್ಕೊಡ್ಬೇಕು.
ಇವನ್ ಹಾಸನ ಕಣ, ಅವನು ಫಸ್ಟ್ ಟೈಮ್ ಬಂದವನೇ.
ಹಲೋ, ಬಲಗಡೆ ಸೈಡ್ ಬಾರಪ್ಪ.
No problem bro, live off ಮಾಡಬೇಡ. ಓಕೆ ಬ್ರೋ,
ಬರೋಬ್ಬರಿ ಕುಂದಿರ್ತತಿ.
ಅದೇನಕ್ಕೆ ಹಾಕೋದು?
ಒಂದ್ ಹತ್ತು ನಿಮಿಷ ಇರಿ, ಆ ಕಡೆ ಒಳಗೆ ಹೋಯ್ತೀನಿ. ಹಾ,
ಅದೇನಕ್ಕೆ ಹಾಕೋದಣ್ಣ ಈಗ ಕಟ್ತಿರೋದು?
ಪಿಪಿ ಕೊಲಿ ಹೂ ಬೇಕು.
ಅದ ಚಟ್ಟಿಗೆ ಅದಿಲ್ಲ ಅಂದ್ರೆ ಚೆನ್ನಾಗ್ ಕಾಣೋದ.
ಅದೇ.
ಅವ್ನ್ ಬರೇ ಕಿವಿ ಹೊಡ್ದಂಗೆ, ಆನೆ ಕಿವಿ ಹೊಡ್ದಂಗೆ.
ನಿನಗೆ ಹೆಂಗ್ ಕಿವಿ ಅದ ನೋಡು, ಹಂಗದು ಚಟ್ಟಿ ಕಿವಿ. ಗೊತ್ತಿಲ್ಲ ಅವಂಗ.
ಇದು ಹೆಸರು ಹೆಂಗ್ ಬಂದಿದ್ದು ಅಣ್ಣ?
ಏನು ರಾಣೆಬೆನ್ನೂರು ರಾಜ ಅಂತಾರ.
ಹಾ
ಇವನ್ ನಮ್ಮ ಇವನು ಹರ್ಷ ಸತ್ತಿರತ್ತ ಎರಡ್ ಸಾವಿರದ ಹತ್ತೊಂಬತ್ತರಾಗ. ಅದು ಅವ್ನ್ ಸತ್ತಾದ್ಮೇಲೆ ಇಟ್ಟಿದ್ವಿ ಇವನ್ ಹೆಸರು ರಾಣೆಬೆನ್ನೂರು ರಾಜ. ಫಸ್ಟ್ ಇದು ಗಣಪತಿ ಕೂರ್ತಿದ್ರು.
ಗಣಪತಿ ಐತೆ.
ಹಾ ಹಾ ಹಾ
ನಮ್ ಕೈ ಊರ್ ಕಳಿಸಿ
ಗಣಪತಿ ಹೆಸರು ರಾಣೆಬೆನ್ನೂರು ರಾಜ ಅಂತ ಇಡೋರು.
ಹಾ,
ಹಾ ಹಾ.
ಅವರೇ ಹೆಸರು ಕಟ್ಟೋದು, ಅದು ಹೆಸರು ಹಂಗೆ ಕಂಟಿನ್ಯೂ.
ಅಂದ್ರೆ ಈ ಊರಿಗೆ ಏನೇನು
ಯಾವ್ದು ರಾಣೆಬೆನ್ನೂರು ರಾಜ ಅಂತಾರ.
ಹಾ ಒಂದು ಇದೆ ತಾನೆ ಆಲ್ರೆಡಿ ಅದು ಟೂ ಕಂಡೀಷನ್.
ಏನು ಅದು ಅದೈತಲ್ಲ, ಅದು ಇವನು ಯಾರು ಹರ್ಷನ್ ಸವಿ ನೆನಪಿಗೆ.
ಅದು ದೊಡ್ಡ ರಾಜ ಅರ್ಸೆ ಇದು ಶಿವಪಾರ.
ಇದು ಗೋರಕ್ಷಣ ಶಿವಪ್ಪ ಸತ್ತಗತ್ತ, ಅವನ ಹೆಸರು ಇದು ಹಾಕ್ತಾರೆ.
ಹಾ ಹಾ ಹಾ
ಹಾ,
ಅವರ ಸವಿ ನೆನಪಿಗೆ.
ಕೊಂತನ ಆಯ್ತಪ್ಪಲೇ ಒಂದ್ ಸರಿ
ಅವನ ಹೆಸರು ಇಟ್ಟತೇನ್ಗಳಪ್ಪ ಅದಕ್ಕ.
ಸತ್ಯ ಯಾರು ಅವ್ರ ನೆನ್ಸೋರೇ ಇಲ್ಲ,
ಕುಂತಲ್ಲ ನೋಡ್ದಲ್ಲ ಅವನು.
ಹಾ
ಅವ್ರು ನೆನ್ಸೋರೇ ಇಲ್ಲ ಈಗ. ಸತ್ತಾದ್ಮೇಲೆ ಅವರು ಅವ್ರು ನೆನ್ಸೋರ ಆಗಿದಾರೆ ಈಗ.
ಹಾ ಹಾ
ಅಂತ ಇದ್ದ ಅನ್ನೋದು ಗೊತ್ತಾಗಲ್ಲ.
ಹಾ ಹಾ ಹಾ.
ಹಾ, ಓಕೆ ಬ್ರೋ, ಆಫ್ ಮಾಡಲ್ಲ.
ಆ ಹೆಸರಲ್ಲಿ ನೋಡ್ತಾರೆ ಈಗ.
ಹ್ಮ್ ನಮ್ ರಾಜ.
ಹಾ, ರಾಜ, ಹಾ, ನಮ್ ರಾಜ, ನಮ್ ರಾಜ.
ಹೆಂಗಿದೆ ಅಣ್ಣ ಅದ್ರದ್ದು ಭುಜ?
ದೊಡ್ಡ ನೋಡ್ಬೇಕು ಇದಕ್ಕಿಂತ ದೊಡ್ಡ
ಅದ್ ನೋಡ್ಬೇಕು ಇವನ.
ಯಾಕತ್ತಿ
ಯಾವ್ದ್ರದ್ದು
ನೋಡ್ಬೇಕು.
ಅದ್ ನೋಡಿದ್ರಿ ಇವನು ಅಲ್ಲೇ
ಯಾಕತ್ತಿ
ಯಾವ್ದ್ರದ್ದು?
ಅಲ್ಲ ಸ್ಪಾಟ್.
ಬಾಳ
ಇದು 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 ಇದರಿಂದ ಯಾವ್ದೋ ಬರ್ತಾ ಇದೆ.
ಏ, ಇಲ್ಲೇ ಐತ್ ನೋಡ್ಲೆ ಫೋಟೋದಾಗದೆ ಅದು.
ಅಲ್ಲಿಂದ ಟಿಕೆಟ್ ಅನ್ಸಿದೆಯಲ್ಲ, ಗೊತ್ತಾಯ್ತಲ್ಲ.
ಹಾ, ಅದೇ.
ಬಾಲ್ ಬೇಕಾದ್ರೆ ಮೂರದ್ ಗಂಟೆನ ಫುಲ್ ಫುಲ್ ಸೇಮ್ ಫುಲ್ ಬಾಡಿ ಬಿಲ್ಡರ್.
ಹ್ಮ್.
ಫುಲ್ ಲೈನ್ಸ್ ಎಲ್ಲ ಫುಲ್ ಹಂಗೆ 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 ಇದ್ದಾರೆ.
ಒಂದ್ ಒಂದ್ ರೌಂಡ್ ಹೋಗ್ಬೇಕು ಅದು ಹಂಗೆ ಹಂಗೆ ಹಂಗೆ.
ಸುಮ್ ಕೆಳಗಿನ ತನ ಕಟ್ಕೊರ್ಲಿ ನೋಡೋಣ.
ಹ್ಮ್ ಅದಕ್ಕ ಸುಮ್ಮನೆ ತಾಗಿದ್ದಲ್ಲ ಕಟ್ಟ ಮ್ಯಾಗ ಬರತ್ತೆ.
ಕೆಳಗಿನ ತನ ಹತ್ತು
ಏನ್ ಕಣವ್ರು ಕಟ್ತಾವ್ರೆ ಬಿಡ್ಸ್ತಾವ್ರೆ, ಕಟ್ತಾವ್ರೆ ಬಿಡ್ಸ್ತಾವ್ರೆ.
ನೋಡೋಣ ತಗೋ. ನಿಂತ ಪೇಪರ್ ಟೇಪ್ ಐತಿ ಹಾಕ್ತೇನೆ.
ಸೆಟ್ ಆಗಲ್ಲ ಟೇಪ್ ಚೆನ್ನಾಗಿ ಬೋಲ್ಸ್ತದ ಅದನ್ನ.
ಎಲ್ಲಿ ಹೋಗ್ತೀನಿ.
ಅವನು ತಲೆ ಕೆಡ್ಸ ಕೇಳಿ ಕೇಳಿ ನಿಮ್ಮನ್ನ.
ನಮ್ಗೆ ಗೊತ್ತಿಲ್ಲ ಅಣ್ಣ, ಗೊತ್ತಾಗತ್ತೆ ಅನ್ಸುತ್ತೆ. ನಾಳೆ ಏನೇ ಅದ್ರಲ್ಲಿ ಕೇಳಿದ್ರೆ ಹೋಗಿದ್ದಾಗ ಹೇಳಬೇಕು ಅವ್ರು. ಅದೇನಕ್ಕೆ ಕಟ್ತಾರೆ ಅದೇನಕ್ಕೆ ಮಾಡ್ತಾರೆ ಅಂದ್ರೆ.
ಕಾಂಕ್ರೀಟ್ ರೋಡ್ ಐತಲ್ಲ, ಅದೇನೈತೆ ಕಾಂಕ್ರೀಟ್ ರೋಡ್?
ಏ ಎದ್ ಹಿಡ್ಕೊ ಬರ ಸ್ವಲ್ಪ ಫೇಸ್ ಒಳಗ ಹಂಗ ಕುತ್ಕೊಂತೀಯಲ್ಲ.
ಏ
ಫುಲ್ ಫುಲ್ ಬಾಡಿ ಮಾಡ್ತಿದ್ದಾರೆ.
ಕಾಂಕ್ರೀಟ್ ರೋಡ್
ಏ ಐತೆ ಕಂಗಟ್ ಅಲ್ಲಿ
ಹ್ಮ್ ಹ್ಮ್
ಇಲ್ಲ ಸ್ವಲ್ಪ
ಅಲ್ಲಿ ಅಲ್ಲೇ ಬರಿಲ್ಲ.
ಆಯ್ತಣ್ಣ, ಆಯ್ತು ಚಕ್ಕ.
ಇದು ಬಂದಿದ್ದ
ಹಾ.
ಓ ಓ ಓ ಓ ಓ.
ಹಾ ನೋಡಿ ಈಗ ಹಾವೇರಿಗದಲ್ಲ ಇದು.
ಏ ನಾವ್ ಇಲ್ಲಿ ಬಂದ್ವ್ಯಾ, ಅವ್ರ ಅಲ್ಲಿ ಪಳಾಚಾರ.
ಹಾ, ಹಾವೇರಿ ಇದು.
ಓ ಪಾಳಚೀರ ಕಾಂಕ್ರೀಟ್ ರೋಡನ ಇದು ನಾವು ಬಂದ್ರ ಸೀದಾ ರೋಡ್.
ಹಾ ಏಲ್ ಪಳೆ ಅದ್ ಮಾತ್ರ ಪಿಪಿ ನೋಡಿ, ಇದು ನಮ್ ಪಿಪಿ ಇದೆ.
ಅಲ್ಲಿ ಬಾರಿ ಇತ್ತು, ಏನ್ ಮಾಡ.
ಗಗ್ರದ ಆ ಕಡೆ, ಪಿಪಿ ಈ ಕಡೆ. ಇದು ಇವಾಗ ಆ ಕಡೆ ಇರೋದು ಕಾಂಕ್ರೀಟ್ ರೋಡ್. ಅಲ್ಲಿ ಕಾಂಕ್ರೀಟ್ ಇತ್ತ ಪೂರ. ಅದ್ ಮೇಲೆ ಮಣ್ಣು ಹಾಕಿಲ್ಲ ಅಲ್ಲಿ ಸುನಿ.
ಶಿಗ್ಗಾಂವ್ ಬಾರಿ ಇತ್ತು.
ಇನ್ನೊಂದ್ ಸ್ವಲ್ಪ ಮಣ್ಣು ಹಾಕಿಲ್ಲ ಅಲ್ಲಿ ಬಲಗಡೆ ಸೈಡ್.
ಶಿಗ್ಗಾಂವ್ ಟಾಪ್ ಟಾಪ್
ಕಾಂಕ್ರೀಟ್ ಐತೆ ಅಲ್ಲಿ.
ನಮ್ ಪಿಪಿ ಕೋಲ ಅಲ್ಲಿ ಮುಂದೆ ಡಂಬರ್ನೇ ಡಂಬರ್ ಐತಿ ಅಲ್ಲಿ.
ಬಿಟ್ಟಾರ ನೋಡ್ಲಿಪ್ಪ ಗ್ರೂಪ್ನಾಗ.
ರೂಪಾಯಿಗೆ ಹಾಕ್ಯಾರ ಬಿಡು.
ಏ, ಎಂತ ಹಡ್ತಲ್ಲ ಅದು ಮುಳ್ಳು.
ಎಲ್ಲ ಇದಾದಿಲ್ಲ, ಇಲ್ಲೇ ಇದೆ.
ಯಾವಲ್ಲಿ ಅವ್ನು ಕೊಡಲ್ಲ ಅಂದಾನ.
ಎರಡ್ ರೂಪಾಯಿ ಕೊಡ್ತಾನ ಎರಡ್ ರೂಪಾಯಿ ಕೊಡ್ತಾನೆ.
ಹೆಂಗ್ ಕೊಟ್ಟ? ಒಮ್ಮೆ ಕೊಟ್ಟಿ.
ಏನು ಆ ಪಾಪ ಡ್ರೈವರ್ ಮುತ್ತಣ್ಣ ಹೇಳ್ಕೊಟ್ಟ ಸುಳ್ಳು ಹೇಳ್ರಲ್ಲ ಏನೋ.
ಅಲ್ಲ ಅಣ್ಣ, ಮುಖ ತಿಕ್ಕ ಹೆಂಗ್ ಹುರ್ಕೊಂಡ
ಏನು ಮಾತಾಡ್ತಿಪ್ಪ?
ಅವ್ರ ಬಿಟ್ಟು ಸುಮ್ ಮಾತಾಡ್ರಿ ತಗ.
ಗೊತ್ತಾ ಈಗ? ಎಲ್ಲ ಹೋರಿ ಹಿಡ್ದಿರೋದಕ್ಕೆ ತಿಕ್ಕ ಎಲ್ಲ ಹುರ್ಕೊಂಡ್ಬಿಡಣ. ನಾವ್ ಹತ್ತು ಜನ ಹೋಗಿದ್ವಿ ಕಿಂಗ್ ಹಿಡಿಬೇಕಂತ.
ರಜಾ.
ನಾವು ಅಟ್ಟಿಗೆ ಹೋಗೋದ್ ಹೋಗಿ ಹಿಡ್ದು ಹಾಕ್ಬಿಟ್ಟಾರೆ.
ಲೈವ್ ಐತಪ್ಪ ಯೂಟ್ಯೂಬ್ನಾಗ.
ನಾವು ಊರಿಂದ ಹತ್ತು ಜನ ಹೋಗಿದ್ವಿ, ಕಿಂಗ್ ಹಿಡಿಬೇಕಂತ ಹೋಗಿದ್ವಿ ನಾವು ಹತ್ತು ಜನ. ನಾವು ನಮ್ ಶಿವಮೊಗ್ಗದಿಂದ ಹಿಡಿಬೇಕಂತ ಹತ್ತು ಜನ ಹೋಗಿದ್ವಿ. ಅದ್ ಹೆಂಗೆ ಇಂತಿಂತ
ಏ ಶಿವಮೊಗ್ಗದವ್ರು ಬರ್ತಾವ ಒಂದ್.
ಎಂತ?
ಬಂದಾಳ ಬಾ ಪಾಪ.
ಒಂದಿನ ಮೆರವಣಿಗೆ ಕರ್ಕೊಂಡ್
ಯಾಕೆ?
ದೌಡ್ ದೌಡ್ ಬಾ, ನಿಂಗ ಬರ್ಬೇಕಂತ.
ಏ ನೀ ಅದ್ರ ತಲೆ ಅದ, ನೀ ಅದ್ರದ್ದು ಹೆಂಗ್ ಹೋಗತಿ ಏನ್
ಗಣಪತಿ ಟೈಮಲ್ಲಿ ಒಂದಿನ.
ಬಾರ್
ಮಾಡ್ತಿ?
ಏ ಎಲ್ಲ ಮಿಂಟ್ರಿ ಮುಖ ತಲೆ ಹೇಳ್ಬಾರ್ದು.
ಬಾ ಬಾ ಏ ನಿಂಗಣ್ಣ ಕರೆಕ್ಟ್ ಬಾ.
ಈ ಮಿಂಟ್ರಿ ಹುಡ್ತಾನ ಒಂದ್ ನಿಮಿಷ ಕೊಡೋದಂತಾನ, ನೀವು ಒಂದ್ ನಿಮಿಷ ಕೊಡ್ತೀವಿ ಯಾಕೆ? ಜೀವನ ಇಟ್ಕೊಂಡ ನಾವು
ಈಗ
ನಾವು ಊರ್ ಬಿಟ್ಟಿನ
ಅವಂಗ ಸರಿ ಮಾಡವ ಬಿಳೆ ಆ ಮಿಂಟ್ರಿ ಹುಡ್ತಾನ. ಏ ಕ್ಯಾಶ್ ಅದ ಒಂದ್ ಒಳ್ಳೆ ಊರಿಗೆ ಹೋಗಿ
ಮಳೆಗಾಲ ಇದು. ಗೋಡೆತನ
ನಾನು ಹೇಳಿದ್ರೆ ನಮ್ ಸುನೀಲ್ ಕೇಳಕ್ ಬಲ್ಲವ.
ಬಾಯಿ ಗೋಡೆ ಐತಲ್ಲ ಅದು.
ಲೇ ಅಲ್ಲಿ ಯಾವ ಕಟ್ಟಿಂಗ್ ಅಂತ ಲೇ
ಯಾರು ಕೊಡ್ತಾರೆ ಬಿಡ, ಇಲ್ಲೇ
ಬಿ ಪಿ ಯಾವ ಕಟ್ಟಿಂಗ್ ಅಂತ
ಬಾಳೆಕಾಯಲ್ಲಿ ಯಾವ ಒಂದು
ಅದು ದೃಷ್ಟಿ ಆಗ್ಬಾರ್ದಂತ,
ಎಂತವ ಏನ
ಸುಮ್ಮನೆ ಆಗ್ಬಾರ್ದಂತ.
ಫುಲ್ ಟ್ರೈನಿಂಗ್ ಆಗೈತೆ ಒಂದ್ ತಿಂಗಳಿಂದ.
ಅವ್ನು ಸುಮ್ ಬಿಟ್ಟು ಬಿಡೋಣ.
ಮತ್ತೆ
ಹಾ
ಒಟ್ನಾಗ ಒಂದ್ ರೌಂಡ್ ಬಿಟ್ಟು ಬಿಡೋಣ.
ರಾಜ ಇದು
ಪಿಪಿ ಕಾಲೋನ್ಯಾಗ ಒಂದ್ ಎರಡು ರೌಂಡ್ ಬಿಡೋಣ.
ಇಲ್ಲ ಪಾಳಕ್ ಹೋದ ನನಗೆ
ಇಲ್ಲ ಸೀದಾ ಹೋದೆ ಅಂದ್ರೆ
ರೋಡ್ ಐತಲ್ ರೋಡ್.
ನಾವು ಅದು ನೋಡ್ಬೇಕು. ಹಾವೇರಿಲಿ ಬಂದಿಲ್ಲ, ಹಾವೇರಿಲಿ ನೋಡ್ದೆ, ಮತ್ತಿನ್ ಎಲ್ಲೂ ನೋಡಕ್ ಹೋಗಿಲ್ಲ. ಅವ್ನ್ ನಂಬರ್ ಕೊಟ್ಟಿಲ್ಲ ಅಂತ.
ಹಾಕಿದ್ವಲ್ಲ
ಸಿಕ್ಕೋನ ತಮಿಳ್ನಾಡಿಗೆ ಹೋಗಿದ್ವಿ.
ಈಗ ನಾ ಯಾವ ಊರ ಇದ್ರೆ ಬಿಡಲ್ ಬಿಡು.
ಗೋವಾ ತೀರಾ ಬರತ್ ದೇವ್ರಿಗೆಲ್ಲ ಕೈ ಮುಟ್ಕೊಂಡ್ ಬಂದ್ವಿ ತಮಿಳ್ನಾಡಿಗೆ ಹೋಗಿ.
ಗೆಳೆಯರ ಯಾಕ್ರಿ
ಪಾಸ್ ಆದ್ರೆ ಸಾಕಪ್ಪ ಅಂತ.
ತಂದ ಐಟಮ್
ನಿಂದ ಪುಗ್ಯಾರ ದೊಡ್ಡ ಚಿಂತೆ ಇಲ್ಲ ನೀನು. ಆಕಾಶಕ್ಕೆ ಫೋನ್ ಹಚ್ಕೊಡು.
ಬಾ ಅಲ್ಲಿ ಹೋಗೋಣ.
ಏನಂದಿ?
ಆ ಕಡೆ ಹೋಗೋಣ, ಅಲ್ಲಿ ಹೋಗೋಣ ಆ ಕಡೆಗೆ.
ಹ್ಮ್ ಎಂಟ ಹರಿಯಾಕ ನಾವು ಅವ್ರ ಊರಿಗೆ ಅಷ್ಟೆಲ್ಲ ಮಾಡಿದ್ವಿ.
ಸ್ವಿಚ್ ಆಫ್ ಮಾಡ್ಬಿಡಲಿ, ಸ್ವಿಚ್ ಆಫ್ ಮಾಡಿಡು.
ನಿಂಗತ್ ಫೋನ್ ಹಚ್ಚನ.
ಹೇಳತ್ ಕೇಳು. ಏರೋಪ್ಲೇನ್ ಹತ್ತಿಸು.
ಫುಲ್ಲ ಕಟ್ಲಿ, ಹಾ ಫುಲ್ಲ ಕಟ್ಲಿ, ಫೋಟೋ ಹೊಡ್ಕೊಂಡು ಹೋಗೋಣ.
ಎಷ್ಟಿಲ್ಲ ಏರೋಪ್ಲೇನ್ ಮುಡಿ ಹೋಗ್ಲಿ.
ಎತ್ತಿದೆ ಬಹಳ ಕಷ್ಟ.
ಓ ಎದಲ್ರಿ ಎದಲ್ರಿ.
ಇಂಥ ಪೀಳ್ಯಾಗ ನೋಟ ತಡ ಹಾಕೊಂಡು ಇಲ್ಲಿ ಮಟ್ಟ ಬರ್ಬೇಕಂದ್ರೆ
ಬಕ್ಕ ಓಸಲ್ಲಿ
ಕಾಡ ಒಳಗೆ ಹೋಗ್ಬಿಡ್ತೇವೆ.
ಇಲ್ಲಿ
ಪೂರ್ತಿ ಕಾಡ ಈ ಸೈಡ್ ಎಲ್ಲ ಮಲ್ನಾಡ್ ಸೈಡ್ ಐತೆ ಅದು.
ನಾವು ಮದಿಗ್ ಹೋಗ್ಬೇಕಂತ ಮಾಡಿದ್ವಿ.
ಹೇಳ್ತಿದ್ದಲೇ
ನೀನ್ ಅಂದ್ರೆ ನಮಗೆ ಸುಮ್ಮನ್ ತೋರ್ಸಿದಲ್ಲ. ನೀ ಮತ್ತ ಇದಕ್ಕರ ಬರ್ತಿಲ್ಲ,
ಏ ನಾವು ತುಲಾಡ ನಾ ಏನ್ ಕೇಳಿ ನಿನ್ನ
ಮದಿಗ್ ಹೋಗೋದಂದಿತ್ತಿಲ್ಲ ನಿನಗ.
ಮದ್ವೆ ಹೋಗೋಣ ಅಂದ್ರೆ ನಾವು ನಮ್ಮ ಪಾಡಿ ನಾವು ಸುಮ್ ಬಂದೆ.
ಎಂತ ಎಂತ ಮಿಡ್ರಿ ಮಗ ಇದ್ದಿ ನೀನು.
ಫೋನ್ ಎತ್ತಲೇ ಮರೆ, ನೀ ಫೋನ್ ಎತ್ತಿದ್ನಿ ಅಂತ ಅದು ಮಾಲಿ ತಮ್ಮ ಅಂದ್ ಏನೋ ನಿಂಬೆ ಹಣ್ಣು ತರ್ಬೇಕಂತ.
ಹೊಟ್ಟೆ ತುಂಬ್ಸ ಬಂದವನ.
ಮೋಯ್ ಮೋಯ್ ಮೋಯ್
ನಾವೇನು ತಿಂದಿಲ್ಲಪ್ಪ ಹೊಟ್ಟಿಗೆ.
ಏ ಸುಮ್ಮನೆ
ಮೋಸ ಮಾಡಿದ್ವಿ.
ಅಲ್ಲಲ್ಲಿ.
ಬಂದೈತಂತಲೇ.
ಏ ಬಾಲೆ ಹಿಂಗ ನೀ ಆರ್ತಿಗಾರ ಬರ್ತಿಲ್ಲ.
ಇಡ್ಕಲ್ಲ.
ಅಲ್ಲಿ ಇಲ್ಲಿ ಬಾ, ಈ ಕಡೆ ಬಾ.
ಅದ್ ಏನ್ ಮಾಡಲ್ಲ ಬಾ.
ಅದು ಭುಜ ಇದ್ ಮಾಡಿದ್ರೆ ಕೂತ್ಕೊಳ್ಳುತ್ತ ಅದು?
ಏನ್ ಕೂತ್ಕೊಳತ್ತೆ?
ಅದು ಜಾಸ್ತಿ ಇದ್ ಮಾಡಿದ್ರೆ, ಪ್ರೆಸ್ ಮಾಡಿದ್ರೆ.
ಏನು ಮಾಡಲ್ಲ. ಹಾ.
ಮಾಸ್ ಫೋಟೋಗ್ರಫಿ ಹ್ಮ್ ನಡಿತೇನೆ, ಲೈವ್ ಹೋಗೇನಿ. ನಾಗರಾಜ ಮಾಸಣಿಗೆ ಅವರು
ನಾಗರಾಜ್ ಮಸಣಿಗೆ.
ಈಗ ತಾನೇ ಮೊಸರಿಂದ ತಯಾರಾದ
ಟವಲ್ ಹೆಂಗ್ ಆಗೈತಲ್ಲ ನೋಡ್ದಾನ ಕೊಡ್ತಾನೆ ಮರಿ ಇದನ್ನ.
ಈಗ
ಸುಣ್ಣಾನಂದ ಅದು.
ತಗಣಕಲ್ಲೇ ತಗಣ
ಈಗ
ಕಟ್ ಮಾಡ್ಸಾಕತ್ತ.
ಸ್ವಲ್ಪ ಕ್ಲಿಯರ್ ಬ್ರೋ, ಇವ್ರಿಗೆ ಕಾರ್ಡ್ ಬ್ರೋ, ನೆಟ್ವರ್ಕ್ ಇಲ್ಲ ಬ್ರೋ, ಸಾರಿ.
ಯಾಕ ಮುಳ್ಳಟುವ ನಾಗಣ? ಓಯ್, ನಮ್ಮ ನೋಡ್ ನೀನು ಇಲ್ಲಿ ನಾಗು ಭೈ ಅಂತ.
ನಾಗುಬಾಯಿ ನೆಕ್ಕಾಪಯ್ಯ ಅಂತ ತಡಿಯ ಮಗ.
ಏ ಪಿನ್ ಯಾರ ಕಡೆ ಐತಿಪ್ಪ?
ಹ್ಮ್ ಹೌದಾ?
ಪಿನ್ ಪಿನ್
ಹ್ಮ್
ನಾಗುಬಾಯಿ ಇಲ್ಲಪ್ಪ ಬೋಸಡಿ ಮಗ.
ಏ ಹಂಗಾರೆ ಸಾಬ್ರ ನೀವ್ನ.
ಅಣ್ಣ ತಗೋಣ.
ಏ ನಿಂಬೆ ತರ ಅಂತ ಸಂಜೆ.
ನಮ್ ಫೋಟೋ ತೋರ್ಸು. ಚಲೋ ಚಲೋ ಅಚ್ಚ.
ಎಲ್ಲೈತೆ ಹೋರಿ?
ಹನ್ನೆರಡು ಗಂಟೆ ಮ್ಯಾಗ ಅಂತ ಬಂದಿಲ್ಲ ಅಂತ, ಹನ್ನೆರಡು ಗಂಟೆ ಮ್ಯಾಗ ಅಂತ.
ಎಲ್ಲೈತಿ?
ಬರೋದೇ ಏ ಇಲ್ಲೇ ಮಾಯ್ತ ಮುಚ್ಚಿದಾಗ
ಹ್ಮ್.
ಅಜಾತ ಶತ್ರು ಅಂತ ಏನಕ್ಕೆ ಹಾಕ್ಸಿರೋದು?
ಬೇಕಾ? ಏ ಏ ಒಂದ್
ಅದೇ ಸರ್ ಅಂದ್ರೆ ನಿನ್ಗೆ ಆಮೇಲೆ ಕ್ಲಿಯರ್ ಬಸ್ಸಲ್ಲಿ ಹೋಗೋವಾಗ ಹೇಳ್ತೀನಿ, ಸುಮ್ಕಿರಿ ಹಿಡ್ಕ.
ಹಬ್ಬ
ಎಲ್ಲ ಅರ್ಧ ಬರ್ಧ ಹೇಳು ನೀನು.
ಶತ್ರುಗಳು ಇಲ್ಲ ಅಂತ.
ಎಲ್ಲಿದೆ?
ಶತ್ರುಗಳಿದ್ರು ಆದ್ರ ಆಲಿಲ್ಲ. ಅಗ ಅಗ ಅಗ.
ಡೆಡ್ ಎಂಡ್ ಗೊತ್ತಾ?
ಬೇಜಾನ್ ಶತ್ರುಗಳು ಇದೆ ಆದ್ರೆ ಇಲ್ಲ ಅದಕ್ಕೆ ಇದಕ್ಕೆಲ್ಲ ಎಲ್ಲ ಎತ್ಕೊಂಡು.
ಅಜಾತ ಶತ್ರು ಏನಕ್ಕೆ ಅಂದ್ರೆ ಇಪ್ಪತ್ತು ವರ್ಷ ಆತ ಹಬ್ಬ ಮಾಡತ್ತಿದ, ಹಿಡಿಯಕ್ ಆಲಿಲ್ಲ.
ಯಾವ್ದಿದು?
ಚಿನ್ನಡ ಚಲೋ
ತೆಗಿ ಗೇಟ.
ಇನ್ನ ಹಿಡಿದಿಲ್ಲ ಅದನ್ನ ಇಪ್ಪತ್ತು ವರ್ಷ ಆದ್ರನ.
ನೋಡ್ದ ನಾನ್ ಏನ್ ಮಾಡಲ್ ತಮ್ಮ ಮರಿ ಫೋನ್ ಏ ಪೋಲ್ ಪೋಲ್ ಯಾರದಾರ ಕಡೆಗ?
ಆ ಸತ್ರು ಹಿಡಿಯಂಗಿಲ್ಲ ಅದನ್ನ. ಸತ್ರು ಹಿಡಿಯಲ್ಲ ಅದನ್ನ.
ಡ್ರೈವರ್ ಅಣ್ಣ.
ನಿನಗೆ ಅರ್ಥ ಆಗಲ್ಲ ತಮ್ಮ, ನಮ್ಮ ಬಸ್ನ ಹೋಗಲ್ಲ ಹೇಳ್ತಾನೆ, ಸುಮ್ಕಿರಿ, ಚೇಂಜ್ ಮಾಡ ನೀ.
ಏ ಹಬ್ಬದ್ ಗೊತ್ತಿಲ್ಲ ಅನ್ಸುತ್ ಮೋಸ್ಟ್ಲಿ.
ಫಾಸ್ಟ್ ಅವ ಹಾಸನ ಇದೆ.
ಹಾ, ಅದಕ್ಕೆ ಹಬ್ಬ ಗೊತ್ತಿಲ್ಲ ಅನ್ಸುತ್ ಮೋಸ್ಟ್ಲಿ. ಹುಷಾರಿ ಮತ್ತೆ ನೀನೇ ಇಟ್ಕೊಬೇಕು.
ನಾನ ನಾನ
ಹಬ್ಬ ಎನ್ಸಿದ್ರೆ ಏನೋ ಮಾಡ್ಬೋದು.
ಏನಂತ
ಹಬ್ಬದೇ ಅಷ್ಟೇನ್ ಗೊತ್ತಿಲ್ಲ ಅನ್ಸುತ್ ಮೋಸ್ಟ್ಲಿ.
ಯಾವ ಫಾಸ್ಟ್?
ಅಣ್ಣಗ
ಏ ಅವನ ಹಾಸನ ಹುಡುಗ, ನಾ
ಹೊಸ ಬಂದಿದ್ರ
ಹಾ, ಹೊಸ ಬಂದಿರೋದು ಹುಷಾರಿ ಅಂತ.
ಕರ್ಕ ನಾ ಕರ್ಕೊಂಬಂದನ ಅವನ್ನ.
ಕಾಪೆ ಇಲ್ಲ, ಓನ್ಲಿ ಅಡಿಕೆ.
ಅಲ್ಲ, ಈ ಕಡೆ ಸೈಡ್ ಹುಷಾರೇ.
ಏ, ನಾನ್ ಅದನಿ.
ನೀನ್ ಇದೀಯಾ, ನೀನ್ ಎಷ್ಟೊತ್ತದಿ ಹೇಳ್ಕಂತೀನಿ ನೀನು.
ಏ, ಒಳ ಹೋಗಲ್ಲ.
ಇದು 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 ನಿಂದು ಇದು ಮಾತ್ ಕೇಳಲ್ಲ.
ಇದು ಹೌದು ಹೌದು ಹೌದು.
ಹೆಂಗೆ?
ಏ, ನೋಡ, ಈಗ ಹೋಗಿ ನೋಡ್ತತ ಅಲ್ಲಿ ಹುಡುಗರ ಹತ್ರ ಫುಲ್ ಹೇಳ್ಬಿಡ್ದು, ಏ ಎಂತ ಹಬ್ಬ ಗುರು ಅದು, ಜೀವಮಾನದಿಂದ ನೋಡಿಲ್ಲ.
ಹುಷಾರು ಹುಷಾರು.
ಇದೇ ಇದೇ ಹಬ್ಬ ಅಲ್ಲ, ಹಾವೇರಿ ಹಬ್ಬ ಬರ್ಬೇಕಿತ್ತು.
ಇದು ಹಬ್ಬ ಶಿಗ್ಗಾಂವ್ ಹಬ್ಬಕ್ಕೆ ಬರಬೇಕು.
ಆ
ಶಿಗ ಶಿಗ ಪಾಲೆ ಹಬ್ಬ.
ಒಂದೇ ಹಬ್ಬ.
ಅದು ಜನನವ್ರ ಫುಲ್ ದಂಗ ಇದ್ದೋಗೈತೆ.
ಆ ಸಣ್ಣ ಸಣ್ಣ ಜಾಗ ಇದ್ದಿಲ್ಲ, ಶಿಗ ಹಾವೇರಿ ಬಂದು ಬರೀತ.
ಇನ್ನು ಈ ದೊಡ್ಡ ರಾಜ ಇದ್ದಾಗ ಕರ್ಕೊಂಡ್ ಹೋಗ್ಬೇಕು.
ದನಲ್ಲಿ ಕರ್ಕೊಂಡು ಹೋಗ್ತೀನಿ.
ಬರಲ್ಲ.
ಹಾ. ಹ್ಮ್.
ಹಾಕಲ್ಲ.
ಹಾ.
ಲೈವ್ ಐತಿ.
ಅಲ್ಲ, ಜನ ನೋಡಿ ತಲೆ ಕೆಟ್ಟ ಹೋಗ್ಬಿಡುತ್ತ
ಲೈವ್.
ಹಾಕಲ್ಲ
ಅಂದ.
ಹೌದಾ? ಮುಗಿತ ಲಾಸ್ಟ್ ಹಬ್ಬ?
ಇನ್ನೂ ಅದಾವ ಬೇರೆ ಕಡೆ, ಅಲ್ಲಿ ಒಟ್ಟ ಅಲ್ಲಿ ಮಾತ್ರ ಹಾಕಲ್ಲ.
ಜಾತ್ರೆ ಜಾತ್ರೆ ಅದ್ರದ್ದು ಇದು ಜಾತ್ರೆ ಅದು ಅದು ಬಂತಂದ್ರೆ
ಹೌದಾ? ಅದೇ ಮೋಸ ಆಯ್ತಲ್ಲ ಸರ್.
ಹೋದ ಸಲ ಎಲ್ಲ ಹಾಕದವ್ರು ಸುಳ್ಳ ಉಪಯೋಗ ಇಲ್ಲ ಹಾಕೋದು.
ಇದು ಇದು ಅಣ್ಣ ಐತೆ ಇನ್ನೊಂದು, ಅದ್ ಬಂದ್ರೆ ಜಾತ್ರೆ ಅದು.
ಅದ ಹೌದಾ? ಹೋಸರ್ನ ಗೊತ್ತಾತ. ಸುಮ್ನ ಏಳ್ ರೌಂಡ್ ಬಿಟ್ಟೆ.
ಈ ತಮ್ಮ ಅದ್ ಅಣ್ಣ, ಈ ಸಣ್ಣ ತಮ್ಮ ಅದು ದೊಡ್ಡ ಅಣ್ಣ. ಅದ್ ಬಂದ್ಬಿಟ್ರೆ ನೀನ್ ದಂಗದ್ದು ಹೋಗ್ಬಿಡ್ತೀನಿ ನೀನು ನೋಡು.
ಸರಿಯಾಕತ್ತಲ್ಲ ಬಕ್ಕವಾಡಿ.
ಏ ಅವತ್ ನಲ್ವಾಗ್ಲ ಹೆಂಗ್ ಮಾಡಾದ್ರು ಮರೆ ನಲ್ವಾಗ್ಲಾಗ ಬಂದ್ ನಿಂತ್ಕೊಂತೀವ ಹಿಡ್ದ ಬಿಡಾರ. ನಲ್ವಾಗ್ಲಾಗೆ ಶುರು ಹೊಡ್ದಾನ.
ಓಸ ತಗತಾರ. ಅದೇನ್ ಹಿಂಗೈತಪ್ಪ ಅಲ್ಲಿ ಅಲ್ಲಿ ಮಟ ಆ ಕಡ
ಹಿಡಿಯೋದಂದ್ರ ಅಣ್ಣ ಕೊಬ್ಬರಿ ಕಿತ್ಕೋಬೇಕು.
ಓಯ್, ಈಜಿ ಐತೆ ಅದು.
ಆ ಕಡ ಆ ತೆಮ್
ಹಿಡಿಯೋದಂದ್ರ ಕೊಬ್ಬರಿ ಕಿತ್
ಅಲ್ಲ, ಆ ಕಡ ತೆಮ್ಮ ಮಠ ಐತೆ ಅಣ್ಣ.
ಕೊಬ್ಬರಿ ಕೊಬ್ಬರಿ ಕಟ್ಟಿರ್ತಾರಲ್ಲ ಕೊಳ್ಳೆಗೆ,
ಆ ಕಡೆ ತೆಮ್ಮ ಮಠ ಐತೆ.
ಎಲ್ಪಣ ಅದ
ಅರ್ಧ ಹಿಡ್ದು ಬಗ್ಸಿ ಕೊಬ್ಬರಿ ಕಿತ್ಬೇಕು, ಅದು ರವಾನೆ
ನೋಡ್ದ ಮಟ್ಟಕತಿ.
ಬಟ್ ಬಟ್ಟಿ ಆಮೇಲೆ ಕಡೆಗೆ ರೋಡ್ ಅದ.
ಮಾಡ್ತಾರ ಅದಕ್ಕೆ.
ಹಾ.
ಆ ಕಡೆನೆ ಸರಿಲ್ ಬಿಡೋಣ, ಹಿಂಗ್ ಕ್ರಾಸ್ ಐತದ ಓಣಿ.
ಹಿಂಗ್ ಹಿಂಗೆ ಒಂದ್ ಕಡೆ ಕಂಬ, ಒಂದ್ ಕಡೆ
ಕ್ರಾಸ್ ಇರ್ಲಿ, ಹಿಂಗ್ ಗಪ್ ಇರ್ಬಾರ್ದ.
ಹೆಂಗ
ಅದನ್ನ ಹೆಂಗ್ ಬಗ್ಗಿಸ್ತಾರೆ ಅಣ್ಣ?
ಇಳಿಜಾರ ಇರ್ತದೆ. ಹಿಂಗ್ ಬಗ್ಸ್ತಾರ, ಹಗ್ಗ ಮುಗ್ದಾಣ ಇರ್ತಾವ, ಹಾಕಿ ಹಿಂಗೆ ಬಗ್ಸ್ತಾರ.
ಕೊಡ್ತಾರ ಬಕ್ಸಿಗೆ.
ಶಿವಣ್ಣಂಗೆ
ಬಗ್ಸಿ.
ಅಂದ್ರೆ ಅದ್ ಮೂಗ್ ಹತ್ರ ಹಿಡ್ದಾಗ್ಲೇ ಬಗ್ಗೋದು ಅಣ್ಣ.
ಅವ್ನು ಅವನು
ಮೂಗ್ ಹತ್ರ ಹಿಡ್ದಾಗ್ಲೇ ಬಗ್ಗೋದು ಅದು.
ಹಾ, ಭುಜ ಬ- ಬಗ್ಸ್ಬೇಕು, ಬಗ್ಸಿ ಕೊಬ್ಬರಿ ಕೀಳ್ಬೇಕು. ಏನೇನ್ ಒಂದ್ ವರ್ಷ ಬಾ ನೀನು, ಪೂರ್ತಿ ಗೊತ್ತಾಗತ್ತೆ ಹಬ್ಬದ್ದು.
ಅಂದ್ರೆ ಅಣ್ಣ ಭುಜ ಅಂದ್ರೆ ಅದು ಇಲ್ಲಿದೆಯಲ್ಲ.
ಇಲ್ಲಿ ಇಲ್ಲಿ ಇರುತ್ತಲ್ಲ ಭುಜ, ಅದು ಭುಜ ಅಂತಾರೆ. ಅದ್ ಮುಗ್ದಣ ಹಾಕಿರ್ತಾರಲ್ಲ, ಅದ್ ಹಗ್ಗ ಅಂತಾರೆ. ಅದನ್ನ ಹಾಕಿ ಬಗ್ಸ್ತಾರೆ. ಇದು ಚಟ್ಟು ಅಂದ್ರೆ ಪಿ ಪಿ ಕಟ್ಟಿರ್ತಾರೆ, ಇದಕ್ಕೆ ಚಟ್ಟು ಇರುತ್ತೆ, ಚಟ್ ಅಂತಾರೆ ಇದಕ್ಕೆ.
ಹಾ ಹಾ ಹಾ.
ಅದಕ್ಕೆ ಪಿ ಪಿ ಇರ್ತದೆ ಅದ್ರ ಮೇಲೆ. ಈಗ ಈಗ
ಮತ್ತೆ ಬಾರ್ಲಾ, ತಿಂಡಿ ತಿನ್ಕೊಂಬರೋಣ. ಹತ್ತು ಗಂಟೆ ಮಾಡೋಣ ಲೈ.
ಚಟ್ಟು ಹಿಡಿದ್ರೆ ಮುಗೀತು.
ಹತ್ತು ಗಂಟೆ ಲೈವ್ ಮಾಡೋ ಬರಲ್ಲ, ಸಾಕು ಲೈವ್.
ತಾಳು ಫೋಟೋ ತಕೊಂಡ.
ಅದಕ್ಕೆ ಮುಗಿದ್ ಬಾ.
ಮುಗೀತೆ. ಪಿ ಪಿ ಒಂದ್ ಎರ್ಸಿದ್ರೆ ಮುಗೀತು ಅದ್ರ ಸಿಂಗರ್.
ಹ್ಮ್. ಹುಡ್ರ ಎಲ್ಲಾರು.
ಕೋಲ್ ಇರುತ್ತೆ, ಕೋಲಿಗೆ ಪಿ ಪಿ ಹಾಕ್ತಾರೆ ಅದಕ್ಕೆ. ಅದು ಪಿ ಪಿ ಅಂತಾರೆ ಅದಕ್ಕೆ.
ಯಾವ್ದಾರ ಮ್ಯಾಕ್ಲೆ.
ವಿಡಿಯೋ ತೋರಿಸ್ತೀನಿ.
ಏ, ನೋಡ್ಯಾನವ.
ಯಾವ್ರಣ?
ಹಾಸನ.
ಹಾಸನ. ಏ, ಅವ್ರದ್ದು ಹೆಂಗ್ ಗೊತ್ತಾ, ಎತ್ತಿನ ಬಂಡಿ ಗಾಡಿ ರೇಸ್ ಇರುತ್ತಲ್ಲ, ಅದ್ರದ್ದು ಅದ್ರ ಬೇಕಾದ್ರೆ ಅವ್ರು.
ನಾ ಒಟ್ ನೀವ್ ಇಬ್ರು ರೈಲ್ವೆ ಸ್ಟೇಷನ್ ಅಂತ
ಅದ್ನ ನೋಡಿಲ್ಲ ಅವನು.
ಹಾ.
ಕರ್ಕೊಂಡ್ ಮಧ್ಯ ಆ ಕಡೆ ನಿಲ್ಸ್ಬಿಡಿ ಹೇಳ್ತೀನಿ.
ಅಯ್ಯ ಬೇಡಪ್ಪ, ಆಮೇಲೆ ನನ್ನ ತಲೆ ಮೇಲೆ ಹಾಕಿದ್ರೆ ಏನ್ ಮಾಡ್ಲಿ ನಾನು? ಕರ್ಕೊಂಡ್ ಹೋಗಿದ್ನಂತ ಹಿಂಗ್ ಮಾಡ್ಕೊಂಬ ಅಂದ್ರ ನಾನೇನ್ ಹೇಳಪ್ಪ ಅವಂಗ?
ಹಾ ಹಾ, ಅದೊಂದ್ ಕಷ್ಟ ಮರ.
ಏ ಗಾಳಿ ಇರ್ಲಿ ಬಿಡ ಆತ. ಜೆ ಸಿ ಬಿ ಹಲ್ಲು ಇದ್ದಂಗ ಅದ.
ಇಟ್ಟ ಗುಟ ಇಟ್ಟ ಒಂದ್ ತಗೊಂಡ್ ಕರ್ಕಂದ್ರ ಹೋಗ ಅವನ್ನ.
ಜೆ ಸಿ ಬಿ ತಗೊಂಡ್ರಿ ಇಲ್ಲಿ ಹಿಂಗ ಎದ್ಗೆ ನೋಡಕ್ ಬರ್ತಾ ಹಬ್ಬನ ಹಿಂಗ ಎತ್ಕೊಂಡ್
ಮುಂದ್ ಬಗೆನ.
ಏನ ನಾಗಪ್ಪ, ಜೆ ಸಿ ಬಿ ನೆಕ್ಸ್ಟ್ ಹಬ್ಬಕ್ಕ ತರ್ಬೇಕು ನೋಡ. ಅದು ಪೆಟ್ರೋಲ್ ಹಾಕ್ಸಣ ಅಂತ, ಡೀಸೆಲ್ ಹಾಕ್ಸಣ ಅಂತ, ಎಣ್ಣೆನೂ
ಪೆಟ್ರೋಲ್.
ಪೆಟ್ರೋಲ್.
ಕೊಡಲ್ಲ. ಈ ಸರ ಫೋನ್ ಪೇ ಮಾಡ್ಸಣ ಅಂತ.
ನಮ್ ಚೆಲುವ ಬರೋದ ಮೈಕಲಿಗೆ ಅನ್ನ ತೀರ ಹೋಗ್ತೈತಿ.
ಅಲ್ಲಿ ಹಿಡಿತಾವ್ರ ಅಣ್ಣ.
ಹಾ, ಹಿಡಿತಾರ ಹಿಡಿತಾರ. ಹಬ್ಬ ಸ್ಟಾರ್ಟ್ ಆಗ್ತೈತಲ್ಲ, ಮೈಕಲ್
ಏಯ್
ಹಾ.
ಮಚ್ಚ ಬಾ, ಲೈವ್ ಕ್ಲೋಸ್ ಮಾಡ್ಕೊಂಡು
ಬಿಟ್ಟು ಬಿಟ್ಟು
ಇದನ್ನ ಎಷ್ಟೊತ್ತಾಗುತ್ತೆ ರೆಡಿ ಆಗಕ್ಕೆ?
ತಿಂಡಿ ತಿಂಡಿ ಮಾಡ್ಕೊಂಡು ಹತ್ತು ಗಂಟೆ ಚಾಲೂ ಮಾಡೋಣ.
ಇದೇ ಗುಂಟೆ ಈಗ ಲೋರಿನ
ಅಲ್ಲ, ಇದನ್ನ ಎಷ್ಟೊತ್ತಿಗೆ ರೆಡಿ ಆಗುತ್ತೆ?
ರೆಡಿ ಆಗತ್ತೆ ಬಾ, ಇನ್ನೊಂದು ಹತ್ತು ನಿಮಿಷ ಅಷ್ಟೇ. ಮಸೂತಿ ತಿಂಡಿ ತಿನ್ಕೊಂಬಂದು. ಬಾಯ್ ಬಾಯ್ ಎಲ್ಲರಿಗೂ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ.
ಅಣ್ಣ, ಮತ್ತೊಂದ್ ತಂದಾರ ಹಳ್ಳಿ ಕರೆ ಅದು ಪಿ ಪಿ ಆರ್ ತರ ಹಳ್ಳಿ ಕರೆ.
ಯಾರ?
ಏ ಎತ್ತಿನ ಗಾಡಿ ಹಾಕ್ತಾರ ನೋಡಿ ಜೊತೆ, ಅದನ್ನ ಕೇಳತ್ತಾರ ಅವ್ರು.
ಗಾಡ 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 ಓಡಿಸ್ತಾವ ಬರ್ರಿ ನಾವು.
ಹಳ್ಳಿ ಕರೆ ಎತ್ತಣ ಗಾಡ ಗಾಡ ಅದು.
ಇವನ್ ಬಿಡ್ತಾವ ಜೆಸಿಬಿ.
ಅದು ನಾವು ಪಿ ಪಿ ಏರ್ಸ್ತಾರ.
ಏ
ಟಿಪ್ಪಿ ಸಾಕಪ್ಪ.
ಸಾಕ ಇವೆರಡೆ ಅದಕ್ಕ ಹಾಕ್ಬೇಕಣ್ಣ.
ರೈತರ ರೈತರ ಮಕ್ಳು ಆಗ್ಬೇಕು ಗಾಡ ಓಡಿಸ್.
ಈಗ ನಾ ಫೋಟೋ ತೋರಿಸ್ಲಿ ಈಗ. ನೂರು ರೂಪಾಯಿ ದಂಡ ಕೊಡ್ಬೇಕು ಮತ್ತೆ.
ಹಾ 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 ಫೋಟೋ ಹೊಡಿಲೆ.
ಮೊನ್ನೆ ವಿಡಿಯೋ ಬಿಟ್ಟಿದ್ರಲ್ಲ, ಅದಕ್ಕೆ ಕೇಳ್ದೆ.
ಹಚ್ಚಿದಪ್ಪ.
ಕೊಲೆಗಾರ ಕೊಲೆ ಮಾಡಿಕ್ಕೆ.
ಬರ್ಲೇ.
ಯಪ್ಪ, ಕಣ್ಣಿಗೆ ಹಚ್ಚಿದು ಮೆಂತೆ ಪ್ಲಸ್. ಯಾವ ಊರ್ದನ?
ಶಿವಮೊಗ್ಗ ರಣಗಲ್ಲ,
ಯಾವ್ದಣ್ಣ ಯಾವ್ದಣ್ಣ?
ರಣಗಲ್.
ರಣಗಲ್ಲ, ಶಿವಮೊಗ್ಗ ರಣಗಲ್ಲ.
ಶಿವಮೊಗ್ಗ ರಣಗಲ್ಲ.
ನಿಮ್ಮೂರ್ದ ನೋಡ ಶಿವಮೊಗ್ಗದ.
ಯಾವ ಊರಣ್ಣ? ಹಳ್ಳಿನ ಏನ? ಐನೂರು ಐನೂರು ಐನೂರು.
ನಮ್ದು ಶಿವಮೊಗ್ಗ ಕಣಣ್ಣ ಅನ್ಬೇಕ್ ನೀನ್.
ಗ ಗ ಗ ಕೊಲೆಗಾರ ಬಂದ್ ನೋಡು ಕೊಲೆಗಾರ.
ಓ ಅಣ್ಣ,
ಅಣ್ಣ ಯಾವ್ದಣ್ಣ ಎತ್ತ? ಮಂಜುಗಪ್ಪ ಹೆಸರು?
ಧ್ವಂಸ.
ಧ್ವಂಸ.
ಕೈ ಬಿಟ್ಟು ಬಿಡ್ರಿ, ಇಲ್ಲೇ ಕೈ ಬಿಡ್ರಿ ಒಕ್ಕತೆ.
ಧ್ವಂಸನ ಎತ್ತು ಫುಲ್. ಏನ್ ಬೈತಾವಪ್ಪ.
ಬಿಡ್ರಿ ಬಿಡ್ರಿ ಒಕ್ಕತೆ.
ಇವನು ಅಣ್ಣ ಆರ್ಮಿ ಹುಲಿ ಹುಡ್ಗ ಗೊತ್ತಣ್ಣ ನಿಮಗೆ?
ಬುಲೆಟ್ ಹೊಡ್ರಿ.
ಕಣ್ಣ
ಈ ಶಿವಮೊಗ್ಗ ಆರ್ಮಿ ಹುಲಿ ಹುಡ್ಗ ಗೊತ್ತಾ?
ಹಿಡ್ಕೊಂಡು ಎಳ್ಕೊಂಡು ಹೋಗ್ತಿದ್ರು ಇದನ್ನ.
ಆರ್ಮಿ ಹುಲಿ ಬರ್ತಾನಲ್ಲ.
ಯಾ ಕಡೆ ನಿನಗೇನತ್ಲಿ?
ನಂದ ನಂದ ನಂದು ಇವನದನ ಮನು.
ಮೆಂತೆ ಪ್ಲಸ್
ಬ್ರೋ ಹತ್ತು ಗಂಟೆ ಹೋಗ್ತೀನಿ ಬ್ರೋ ಆ ಕಡೆಗೆ ಮುಗೀತು. ಲೈವ್ ಕ್ಲೋಸ್ ಮಾಡ್ತೀನಿ, ತಿಂಡಿ ತಿನ್ಕೊಂಡ್ ಬರ್ತೇವೆ.
ಮೊನ್ನೆ ಮಾಸೂರ ಕುರಿ ಬಿದ್ದ ಹಂಗ್ ಮಾಡಿದ್ದು ಕೊಳ್ಳಿಗೆ.
ನನ್ರಿ.
ಆ ಕಡಕ್ಕ ಹತ್ತು ಗಂಟೆ ಹೋಗ್ತೀನಿ ಬ್ರೋ. ಯಾರೇ ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ. ಈ ಚಾನಲ್ನಾಗ ಲೈವ್ ಬರ್ತಾನಂತ ಮತ್ತ ಹತ್ತು ಗಂಟೆಗೆ ತಿಂಡಿ ತಿನ್ಕೊಂಡ್ ಬರ್ತೀನಿ. ಬಾಯ್ ಬಾಯ್ ಎಲ್ಲರಿಗೂ.
ಯಾರ್ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬರ್ಗೆ ಎಲ್ಲರಿಗೂ ಶೇರ್ ಮಾಡಿ ಎಲ್ಲ ಗ್ರೂಪ್ಗೆ. ಅಯ್ಯ ಬಾರ ಹೋಗೋಣ. ಹಲೋ ಎಂದ ಬಾ ಹೋಗೋಣ. ಬಾಯ್ ಬಾಯ್. ಹತ್ತು ಗಂಟೆಗೆ ಬರ್ತೀನಿ
ಎತ್ತಿಗೆ ನಿಲ್ಸಿರ್ತಾರ ನೋಡ್ರಿ, ಈಗ ಅಲ್ಲಿ ಬಿಡಾಕ್ ಹೋಗ್ತಾರೆ, ಗೇಟಿನ ಹತ್ರ ನಿಲ್ಸಿರ್ತಾರ, ಅದೇ ಪಾಳೆ.
ಬ್ರೋ. ಆ ಕಡೆಗೆ ಹೋಗು, ಆ ಕಡೆಗೆ ಬ್ರೋ. ಹತ್ತು ಗಂಟೆಗೆ ಹೋಗ್ತೀನಿ ಬ್ರೋ.
ಪಾಳೆ ಇರೋದಲ್ಲ ಗೇಟಿನ ಹತ್ರ.
ಹೋಗ್ತೀನಿ ಹೋಗ್ತೀನಿ ಬ್ರೋ. ಇದೇ ಚಾನಲ್ಗೆ ಲೈವ್ ಬರುತ್ತೆ ನೆಕ್ಸ್ಟ್. ಸಬ್ಸ್ಕ್ರೈಬ್ ಆಗಿ ಎಲ್ಲರೂ. ಅಬ್ಬಬ್ಬ ಬ್ರೋ, ಸರ್ವಾಧಿಕಾರಿ ಹತ್ರ ಬ್ರೋ. ಹತ್ತು ಗಂಟೆ ಹತ್ತು ಗಂಟೆ ಲೈವ್ ಸ್ಟಾರ್ಟ್ ಮಾಡ್ತೀನಿ ಬ್ರೋ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ.
ಆಮೇಲೆ ಪಟಾಕಿ ಕಡಕ್ಕಾಗಲ್ಲ ಅನ್ಸುತ್ತೆ ಕಂಡ.
ಏ ಇದಾಗುತ್ತೆ ತಡಿ ಅವಾಗನ. ಯಾವ್ದೋ ಒಂದು ಒಂದೊಂದು ಕಟ್ಟಿದ್ರು ಮುಗೀತು. ಟವಲ್ ಕೊಡು. ಓ ಈ ಕಡೆ ಬರಲ್ಲ. ಅಯ್ ಓ ಈ ಕಡೆ ಬಾ. ಓ ಯಾರೋ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ. ಹತ್ತು ಗಂಟೆಗೆ ಬರ್ತೀನಿ ಇದೇ ಇದರಲ್ಲಿ. ಬಾಯ್ ಬಾಯ್ ಎಲ್ಲರಿಗೂ.